ಬಂಧುಗಳೇ, ನೇರಳೆ ಹಣ್ಣಿನಲ್ಲಿ ನಾಟಿ ನೇರಳೆ ಹಣ್ಣು ಮತ್ತು ಹೈಬ್ರಿಡ್ ನೇರಳೆ ಹಣ್ಣು ಅಂತ ಬರುತ್ತೆ. ಒಂದೊಂದು ಹಣ್ಣು ಒಂದೊಂದು ರೀತಿಯ ಆರೋಗ್ಯ ಲಾಭ ನೀಡುತ್ತದೆ. ನೇರಳೆ ಹಣ್ಣು ನೋಡಲು ಎಷ್ಟು ಚೆಂದನೋ ಅಷ್ಟೇ ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿದೆ. ಈಗ ಸದ್ಯಕ್ಕೆ ಹೆಚ್ಚಾಗಿ ಲಭ್ಯವಿರುವ ಈ ನೇರಳೆ ಹಣ್ಣುಗಳನ್ನು ತಿನ್ನುವುದರಿಂದ ಸಾಕಷ್ಟು ಆರೋಗ್ಯಕರ ಪ್ರಯೋಜನಗಳಿವೆ. Health benefit of jamun fruit ಅಂತಂದ್ರೆ ಹೃದಯ ಸ್ನೇಹಿ ಹಣ್ಣು ನೇರಳೆ. ಅಂದ್ರೆ ಕೆಲವು ಹೃದಯದ ಕಾಯಿಲೆಗಳನ್ನು ಗುಣಪಡಿಸುತ್ತೆ. ಅದು ಅಲ್ಲದೆ ರಕ್ತದಲ್ಲಿ ಸಕ್ಕರೆ ನಿಯಂತ್ರಣ ಮಾಡುತ್ತೆ. ಅಂದ್ರೆ ರಕ್ತಹೀನತೆಗೆ ಒಳ್ಳೆಯದು. ಮಧುಮೇಹ ಅಂದ್ರೆ ಶುಗರ್ ನೋಡಿ, ಮಧುಮೇಹನು ಶುಗರ್ನ ಕಂಟ್ರೋಲ್ ಇಡುತ್ತೆ. ಕೆಮ್ಮು, ಉಬ್ಬಸ, ಲೈಂಗಿಕ ದೌರ್ಬಲ್ಯಕ್ಕೂ ಬಹಳ ಒಳ್ಳೆಯದು. ಇನ್ನು ಮುಖ್ಯವಾಗಿ ಇದು ಕಣ್ಣು ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಹೊಳೆಯುವ ಚರ್ಮಕ್ಕಾಗಿ ಮತ್ತು ಮೊಡವೆಗಳನ್ನು ಮೂಲದಿಂದ ತೆಗೆದುಹಾಕಲು ನೇರಳೆ ಸಹಾಯ ಮಾಡುತ್ತದೆ. ನೇರಳೆ ಹಣ್ಣಿನಲ್ಲಿ ಹೆಚ್ಚಿನ ಫೈಬರ್ ಅಂಶ ಕೂಡ ಇದೆ. ನೇರಳೆ ಹಣ್ಣಿನಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಮತ್ತು ಕಬ್ಬಿಣದ ಅಂಶಗಳು ಕೂಡ ಇದೆ. ಶಕ್ತಿಯುತವಾದ ರೋಗ ನಿರೋಧಕಗಳನ್ನು ಹೊಂದಿದೆ. ಅಂದ್ರೆ ದೇಹದಲ್ಲಿರುವ ವಿಷ ಅಂಶಗಳನ್ನೆಲ್ಲ ತೆಗೆದು ಹೊರಹಾಕುತ್ತಂತೆ. ಜೀರ್ಣಕ್ರಿಯೆಗೂ ಬಹಳ ಸುಲಭವಾಗುತ್ತೆ. ಅಂದ್ರೆ ನಿಧಾನಗತಿ, ಅಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ನಿಧಾನವಾಗಿ ಡೈಜೆಷನ್ ಆಗುತ್ತೆ. ನೇರಳೆ ಹಣ್ಣು ಎಲ್ಲಿ ಸಿಕ್ಕರು ಬಿಡಕೋಬೇಡಿ. ನೇರಳೆ ಹಣ್ಣು ತಂದ್ಬಿಟ್ಟು ತಿನ್ರಿ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ.